ಕೇಳಾಕತ್ತಿಲ್ಲ ನಾನು. ಅಂಬೇಡ್ಕರ್ ಕೇಳ್ರಿ, ಕೇಳಿಲ್ಲ. ಅಂಬೇಡ್ಕರ್ ಯಾಕೆ ಬೇಡ? ಅಂಬೇಡ್ಕರ್ ಕೇಳ್ರಿ, ಕೇಳಿಲ್ಲ.
ಮುಗಿತಲ್ಲ ಕೆಲಸ ಏನಾಗ್ತದೆ? ಅಲ್ಲಿ ಮಾತಾಡ್ತು ತಪ್ಪಾಯ್ತು ಅಂದ್ರೆ ಮುಗಿತ. ನಮ್ಮ ಅವ್ನು ವೈರಿಯವ, ನಮ್ಮ ವೈರಿಯವ ತಪ್ಪಾಯ್ತು ಮಾತಾಡಿ ಅವ್ರಿಗೆ.
ತಪ್ಪು ಬೇಡ ನನಗೆ, ನನಗೆ ತಪ್ಪು ಬೇಡ ಅವ್ರದ್ದು.
ಯಾಕೆ ಹಿಂಗ್ ಮಾಡತ್ತೀರಿ? ಮಂದ್ಯಾಗ ಮರ್ಯಾದೆ ಕಳ್ತೀರಿ ನೀವು. ಒಂದ್ ಮಾತು ಹೇಳಿ ತಪ್ಪಾಯ್ತು ಅಂದ್ರೆ ಮುಗಿತದ.
ನೋಡ್ರಿ, ನೀವು ನೋಡ್ರಿ, ಅದ ನಾವ್ ಎಷ್ಟ್ ಚಂದ ಕುಂತಿರ್ತೀವಿ.
ಏನ್ರಿ ನೀವು ಮುಗಿದ್ರೆ? ಏ ಗುರು, ಕೈ ಮುಗಿಪ, ನಾವು ಕೈ ಮುಗಿದ್ವಿ.
ಕೈಯಲ್ಲ ನನಗ, ಕೈಯಲ್ಲ ಓಪ ಮರಿ ಮರ್ಯಾದೆ ಕೊಳಪಟ್ಟಿ ಜಿಲ್ಲಾಡಳಿತ ಮುಂದೆ ನಾನು ಕೊಳಪಟ್ಟಿ ಹಿಡಿದ್ರೇನೆ? ನನಗೆ ಕೊಳಪಟ್ಟಿ ಯಾಕೆ ಹಿಡಿಬೇಕು? ನನಗೆ ಯಾಕೆ ಹಿಡಿಬೇಕು? ಅಂಬೇಡ್ಕರ್ ಫೋಟೋ ಕೈದ ಸಮಾಜ ಉಳಿಸಿ ಸೀದೆ ಕೊಟ್ಟು ಮಾತಾಡ.
ದಯವಿಟ್ಟು ಶಾಂತತೆಯನ್ನು ಕಾಪಾಡಿಕೊಳ್ಳ್ರಿ. ದಯವಿಟ್ಟು ಶಾಂತತೆಯನ್ನು ಕಾಪಾಡಿಕೊಳ್ಳಿ.
ಮತ್ತೆ ನೋಡ ಮತ್ತೆ ಸರಿಯ ನನ್ ಕೇಳಕತ್ತನಿಲ್ಲ, ಸುಮ್ಮನೆ ಕೂತನಿಲ್ಲ ನಾನು, ಆ ಸುಮ್ಮನೆ ಕೂತನಿಲ್ಲ. ಅಲ್ಲ, ನನಗೆ ಯಾಕೆ?
ದಯವಿಟ್ಟು ಶಾಂತತೆಯನ್ನು ಕಾಪಾಡಿಕೊಳ್ಳಿ.
ನಿಮ್ಮ ಮಾತಾಡಿದ್ದೆ ನಿಲನರ್ ಸರ್ ಏನಿದ್ರು ನನಗೆ ಪರಮೇಶಿ ತಪ್ಪಾಗೈತಿ, ಜಿಲ್ಲಾಡಳಿತ ಇದು ಮಾಡ್ಸೋಣಪ್ಪ, ಮುಂದಿನ ಸರಿಗೆ ಮಾಡ್ಸೋಣ ಅಂತ ಹೇಳಿದ್ರು. ಅಷ್ಟ ನಾನು ಕುಂದ್ರಾಕತ್ತಿದ್ದೆ.
ಇಲ್ಲಿ ಮುಗಿದು ಹೋದ್ಬಿಡ್ರಿ.
ನಾವೇನಾದ್ರೂ ಕೇಳಿಲ್ಲ ಅಂತಂದ್ರೆ ಇಂಥ ಕಾರ್ಯಕ್ರಮದ ಅಂಬೇಡ್ಕರ್ ಇಡ್ತಾರನ? ಕೇಳ್ಬೇಕದನ್ನ. ಒಬ್ಬ ಆಕ್ರೋಶ ಮುಖದಾಗ ಕೇಳ್ಬೇಕ, ಹೋರಾಟ ಮುಖ ಕೇಳ್ಬೇಕ. ಹೋರಾಟ ಮಾಡಿದ್ರೆ ಏನಾಗೋಲ್ಲ. ನೀವು ನೋಡ್ರಿ ಎಷ್ಟು ಟೈಮ್ ಲೆಟರ್ ಬರ್ದಿರಿಪ್ಪ ಸರ್ಕಾರಕ್ಕೆ, ಒಂದ್ ಏನಾರ ಆಗೈತೇನ ನಿಮ್ಗೆ?
ಆಯ್ತು ಆಯ್ತು.
ಆಗ್ಯಾವಲ್ಲ? ಯಾವ್ದ
ಅಲ್ಲ ಅಲ್ರಿ,
ಇಲ್ರಿ, ಎಲ್ಲಾನ ನಿಮ್ಮ ಲೆಟರ್ ಏನು ವರ್ಕ್ ಮಾಡಿಲ್ಲ, ನಮ್ಮ ಹೋರಾಟ ವರ್ಕ್ ಇಲ್ಲ ಅಂದ್ರೆ ಏನು ಆಗಾಗಲ್ಲ ನಮ್ಗೆ.
ಒಂದ ಅಲ್ಲ, ಒಂದ ಅಲ್ಲ, ಎಲ್ಲ.
ಅದು ಅಂಬೇಡ್ಕರ್ ಜೊತೆ ಬುದ್ಧನ ಜೊತೆ ಅಂಬೇಡ್ಕರ್ ಫೋಟೋ ಇಡ ಅಂತ ಹೇಳೇನಿ. ಮುಂದಿನ ಸರಿಗೆ ಕೇಳ್ರಿ, ನೀವು ಹಾಕೊಂಡ್ರಿಲ್ಲ ಇದನ್ನ ತೆಗೀರಿ, ಅದನ್ನ ಅಂಬೇಡ್ಕರ್ ತೆಗೆದು ಬಿಡ್ರಿ. ಇದನ್ನ ಇಲ್ಲಿ ಐತಿ ನೋಡ್ರಿ, ಇದನ್ನ ಯಾಕೆ ಹಾಕೊಂಡ್ರಿ? ಇದನ್ನ ಹಾಕೊಂಡ್ರಿಲ್ಲ, ತೆಗೆದು ಬಿಡ್ರಿ ಅದನ್ನ. ನೀವು ಅಂಬೇಡ್ಕರ್ ಬ್ಯಾಡ ಅಂತೀರಲ್ಲ ನಿಮ್ಮ ಅಣ್ಣ ತಮ್ಮ, ನೀವು ಬ್ಯಾಡ ಅಲ್ಲ, ಅಂಬೇಡ್ಕರ್ ತೆಗೆದು ಬಿಡ್ರಿ. ನೀವು ಅಲ್ಲಿ ಯಾಕೆ ಇಡ್ತೀರಿ ನೀವು ಅಂಬೇಡ್ಕರ್ ಫೋಟೋ? ಇಲ್ಲ ಇಲ್ಲ, ನೀವೇ ಯಾಕೆ ನಮ್ ಕೊಳಪಟ್ಟಿ ಯಾಕೆ ಹಿಡಿದ್ರಿ ನೀವು? ನನಗೆ ಯಾಕೆ ಹಿಡಿದಿಲ್ಲ? ನನ್ ಕೊಳಪಟ್ಟಿ ಯಾಕೆ ಹಿಡಿದ್ರಿ ಇವರು? ನನ್ ಕೊಳಪಟ್ಟಿ ಯಾಕೆ ಹಿಡಿದ್ರಿ ನೀವು? ನೋಡ್ರಿಲ್ಲ ಅದನ್ನ. ನಾವು ಅಣ್ಣಪ್ಪ ನಮ್ ಹೇಳ್ತೇನೆ ಕೇಳಿ, ನಡಕ್ ಮಾತಾಡಕ್ ಹೋಗ್ಬೇಡ್ರಿ ಯಾರು, ನಡಕ್ ಮಾತಾಡಬೇಡ್ರಿ ಯಾರು, ನನಗೆ ನಡಕ್ ಮಾತಾಡಿದ್ರು ನಾ ಬೆಳ್ಸವನ, ನಾ ಬೆಳ್ಸವನ, ನಾ ಬೆಳ್ಸವನ, ನಾ ಬೆಳ್ಸವನ. ನನಗೆ ಯಾಕೆ ಆಮೇಲೆ ಅದನ್ನ ಅವನು ಮನಿ ಹೊಡೆದ. ನಾನು ಸಮಾಜ ಹೊಡೆದಿದ್ ಯಾರು? ಇವ ಕರೀಲ್ಲ ಅವ, ಏಸ್ ಅವ ಹವಾಲ್ದಾರ್ ಅದಲ್ಲ, ಅವ ಹವಾಲ್ದಾರ್ ಕರೀಲ್ಲ ಅವನ. ಅಲ್ರಿ, ಸಮಾಜ ಎಲ್ಲಿ ಹೊಡೆದ ನಾನು?
ಅವ್ರು ಮಾಡ್ತಾರೆ.
ಸಮಾಜ ಎಲ್ಲಿ ಹೊಡೆದನಿ? ಸಮಾಜ ಎಲ್ಲಿ ಹೊಡೆದನಿ?
ಗುರುಗಳೇ,
ನಾ ಸಮಾಜ ಎಲ್ಲಿ ಹೊಡೆದನಿ?
ಮಾತಾಡೋಕೆ ಅವಕಾಶ ಇಲ್ರಿ.
ಕೇಳ, ನೀವು ಯಾಕೆ ಇಳಿದು ಬಂದ್ರಿ?
ಏ,
ನೀವು ಯಾಕೆ ಇಳಿದು ಬಂದ್ರಿ ಸ್ಟೇಜ್ ಮೇಲಿಂದ? ನಿಮಗೆ ನೀವ್ ಯಾಕೆ ಬರ್ಬೇಕು? ನಾನು ಅಲ್ಲ ಅಣ್ಣ ತಂದೆ ನಾನು ಈಗ ನೀಲನವ್ರ ಏ ತಡಿ, ನನಗೆ ನೀಲಣ್ಣ ಸರ್ ಹೇಳಿದ್ರೆ, ನೀಲಣ್ಣ ಸರ್ ಹೇಳಿದ ಮೇಲೆ ಕೇಳಿಲ್ಲ.
ಸುಮ್ನೆ ಮಾತಾಡ್ಲಿ, ಸುಮ್ಮನೆ ಕೇಳಿ ಹೋಗ್ಲಿ ಸುಮ್ನೆ. ದಾರಿ ಆಕೈತಿ.
ನೀಲಣ್ಣ ಸರ್ ಹೇಳಿದ್ಮೇಲೆ ನನಗೆ ನೀಲಣ್ಣ ಸರ್ ಅಥೆಂಟಿಕ್ ಅಲ್ಲ, ನನಗೆ ಜಿಲ್ಲಾಧಿಕಾರಿಗಳು ಹೇಳ್ರಿ ಅಂತ ಹೇಳಿದೆ ನಾನು. ಹೇಳಿದ್ರು ಬಂದು ಕುಂದ್ರಾಕತ್ತಿದ್ದೆ. ಏ ನಿಮ್ಮಂಥವ್ರಿಂದ ಸಮಾಜ ಉಳಿತೈತೆ ಅಂತ ಹೇಳಿದ್ರೆ ನಿಮ್ಮ ತಮ್ಮಾರ. ಏನ್ ಹೊಡೆದನಪ್ಪ? ನಾ ಹೊಡೆದನು, ಆ ಹೊಡೆದನ ಹೇಳ್ರಿ.
ಅವ ಅಂತಲ್ಲ.
ನಾ ಕೇಳ್ರಿ, ನಾನು ನನ್ನ ಸಮಾಜದಾಗ ನನ್ನ ಹೆಂಡತಿ, ನನ್ನ ಮಕ್ಕಳು ಎಲ್ಲಾರು ನನ್ನ ಸಮಾಜ ಜೊತೆನ ಬೀಗ್ತನ ಮಾಡಿಸೇನೆ.
ಗೊತ್ತೈತಿಲ್ಲ, ಈಗ ನಂದು ಗೊತ್ತೈತಿ.
ಇನ್ನೊಬ್ಬರ ಜಾತಿ ಕೊಡ್ಕೊಂಡು ಮಾಡ್ಸಿಲ್ಲ ನಾನು.
ಅಲ್ಲ ಗುರುಗಳೇ, ಅವ್ರ
ಇನ್ನೊಬ್ಬರ ಜಾತಿ ಕೂಡ ಬೀಗ್ತನ ಮಾಡ್ದವ ಅವ ಅದಾನ, ನಾನಲ್ಲ.
ಆಯ್ತು
ಸಮಾಜ ಹೊಡೆದವ ಅವ, ಕರೀದವನ ಅವನ್ ಏನಾಗೆ ತೋರಿಸ್ತಾನೆ.
ಗುರುಗಳೇ,
ಈಗ
ಪರಮೇಶ ವಿಷಾಂತರ ಬಳಬೇಡ
ಅವ್ರ
ನೀವ್ ಯಾಕೆ ಕೊಳಪಟ್ಟು ಹಿಡಿದ್ರಿ ನನಗೆ?
ಪರಮೇಶ.
ಬಳಪಟ್ಟೆ ಅಲ್ಲ, ಜಗಳ
ಏನ ಯಾಕೆ ಎದಾರಲ್ಲ ಎಲ್ಲಾರು ಅದಾರೆ. ನಾನು ಅನ್ನ ತಿಂತೇನೆ, ನಾನು ಹೇಳ್ತಿದ್ದೆ, ನಾನು ಅನ್ನ
ಏನಲ್ಲ ಅಂದ್ರೆ
ಪರಮೇಶ್ ಮಾತಾಡ.
ತಿಂತೇನಿಲ್ಲ ನಾನು. ಅಲ್ರಿ, ನನಗೆ ನಾನು
ಅನ್ಬೇಡ ಹಂಗ.
ಪರಮೇಶ ಹೋರ್ ಹೋಗ್ಬಂತ.
ಅನ್ನವನ ನನಗೆ ಕೊಳಪಟ್ಟು ಯಾಕೆ ಹಿಡಿದ್ರಿ? ನನಗೆ ಹಂಗ ಹಿಡಿದಿಲ್ಲ ನೀವು.
ಹಿಂಗ್ ಜಗಳ
ಇಲ್ಲಿ ಹಿಡಿದ್ರಿ, ಇಲ್ಲಿ ಹಿಡಿದ್ರಿ. ನನಗೆ ಯಾಕೆ ಹಿಡಿದ್ರಿ?
ಅನ್ಬೇಡ ನೀನು.
ನನಗೆ ಯಾಕೆ ಹೇಳಿದ್ರಿ?
ನೀ ಬೇರೆ,
ನನಗೆ ಯಾಕೆ
ಏ ಹೋಗಿ ಬಿಡಿಪ್ಪ,
ನನಗೆ ಬೇರೆ.
ಬ್ಯಾರೇನ ಈಗ ಬ್ಯಾರೇನ ನೀವು ಬ್ಯಾರೇನ ಏನಿವ್ ಯಾವ ಕ್ಷಮೆ ರೀ?
ಮುಗಿಸ್ಬಿಡ್ರಿ. ಏನೋ ಕ್ಷಮೆ ಐತಿ ಬರೇ. ಪರಮೇಶ್, ದೊಡ್ಡ ಗುಣ ಇರ್ಲಿ, ದೊಡ್ಡ ಗುಣ ಇರ್ಲಿ.
ಯಾವ ಕ್ಷಮೆ? ಅವತ್ತನ್ನು ಹಂಗ ಮಾಡಿ ಸಬರ್ಬನ್ ಸ್ಟೇಷನ್ ಅಟ್ರಾಸಿಟಿ ಮಾಡಿಸಿದ್ರಿ ನೀವು.
ಯಾರು ಮಾಡ್ಯಾರ?
ಯಾರ ಮಾಡಿಸಿರಿಲ್ಲ ನೀವು? ಮತ್ತೆ ಸುಮ್ಮನೆ ತಲೆ ಕೆಡಿಸ್ಬೇಡ್ರಿ. ನಾನು ಇರತ್ತಂದ್ರೆ ಬಂದಾಗ ನಾನು ರಾಜಿ ಮಾಡಕತ್ತೀನಿ, ಅದನ್ನ ಮಾಡಿದ್ರಿಲ್ರಿ. ಅದನ್ನ ಒಂದ್ ಅಧಿಕಾರಿಗಳು ಕರ್ಕೊಂಡು MLA ಮನೆ ಕರ್ಕೊಂಡು ಹೋಗಿ ಅದನ್ನ ರಾಜಿ ಮಾಡಿದ್ರೆ ಅದು ಅಟ್ರಾಸಿಟಿ ಮಾಡಿದ್ರಿ.
ನಾ ಹೇಳ್ತೀನಿ ಕೇಳ್ರಿ.
ಅಲ್ಲಿ ನನ್ನ ಮರ್ಯಾದೆ ಚುಚ್ಚಿತ್ತೆ ಅಂದ್ರೆ ನೀವು MLA ಕಡೆ ನನ್ನ
ಆಯ್ತು ಬಿಡ್ರಿ ಗುರುಗಳೇ, ನಾ
ಗುರುಜಿ
ನಿಮ್ಮ ಕಡೆ ನನ್ನ ಪ್ರತಿಯೊಂದು ಅನ್ಯಾಯ ಆಕೈತೆ ನನಗೆ.
ಹೇಳ್ತೀನಿ ಕೇಳ್ರಿ.
ನಮ್ಮದಲ್ಲ.
ಕೇಳ್ರಿ ಹೇಳ್ತೇನೆ
ಕರೀಲ್ಲ ಅವನ
ದೊಡ್ಡವ್ರ ಇಂಥ ವಿಷಯ ಬಂದಾಗ ನೀವು
ಗುರುಗಳೇ, ನಾನು ಕೇಳ್ರಿ ಇಲ್ಲಿ ಗುರುಗಳೇ,
ಸರ. ಏನ್ರಿ ಅವತ್ತ ಸರ್ವೆ ಆಫೀಸ್ನಾಗ ಹಿಂಗ ಮಾಡಿದ್ರ ನನಗೆ ಕರೆದ ರಾಜಿ ಮಾಡಿ ಕೇಳ್ರಿಲ್ಲ.
ಗುರುಗಳೇ, ಏ ಗುರುಗಳೇ, ನಾ ಕೇಳ್ರಿ
ಇದು ಮನಿ ನ್ಯಾಯ.
ವಿನಾಯಕ್ ಕುಲಕರ್ಣಿ ಅವ್ರ ಕಡೆ ಅಕ್ಕಾರ ಕಡೆ ಕರ್ಕೊಂಡು ಹೋಗಿ ಅವನು ಟ್ರಾನ್ಸ್ಫರ್ ಕ್ಯಾನ್ಸಲ್ ಮಾಡಿಸಿ ಧಾರವಾಡ ಮಾಡಿಸೇನೆ. ರಾಜಿ ಮಾಡ್ರಿ ಇನ್ಸ್ಪೆಕ್ಟರ್ ಅಂತ ಹೇಳಿ ಕಳ್ಸಿದ್ರೆ ಅದ ಮೂವ್ಮೆಂಟ್ ತಗೊಂಡು ಅಟ್ರಾಸಿಟಿ ಮಾಡ್ತಾರೆ ಇವ್ರೆ.
ಸರ
ಏ ಯಾಕೆ ಮತ್ತೆ ಬೇಕ್ರಿ? ಒಳಪಟ್ಟು ಹಿಡಿದ್ರ ನನಗೆ? ಒಳಪಟ್ಟು ಯಾಕೆ ಹಿಡಿಬೇಕ? ಏ ಸಮಾಜ ಹೊಡೆದ ನಾನು, ಸಮಾಜ ಎಲ್ಲಿ ಹೊಡೆದ ನಾನು?
ಬಿಡ್ರಿ, ಹೋಗ್ಲಿ ಬಿಡ್ರಿ.
ಅಲ್ಲ, ನಿಮ್ಮ ಸಮಾಜ ನೋಡಿ, ನಿಮ್ಮ ತಮ್ಮ ನೋಡ್ಬೇಕಲ್ಲ.
ಏ ನೋಡ್ರಿ ಗುರುಗಳೇ,
ಅಲ್ಲ, ನಾನು ಕ್ಷಮಾಪಣೆ ಕೇಳಾಕಿಲ್ಲ. ಅಂಬೇಡ್ಕರ್ ಕೇಳ್ರಿ, ಕೇಳಿಲ್ಲ. ಅಂಬೇಡ್ಕರ್ ಯಾಕೆ ಬೇಡ? ಅಂಬೇಡ್ಕರ್ ಕೇಳ್ರಿ. ತರ್ರಿ ತರ್ರಿ, ನೀವು ನಾ ಹಿರಿಯರಲ್ಲ ನಮ್ಮ ಸಮಾಜಕ್ಕೆ. ನಾವು ಜಕ್ಕಪ್ಪರೋದು ಅದಾರ ಇಲ್ಲಿ.
ಬೇಕು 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 ಬೇಕು
ಬೇಕು ಬೇಡ್ರಿ. ನೀವು ಅಂಬೇಡ್ಕರ್ ನೋಡ್ರಿ, ಬುದ್ಧ
ನೋಡ್ರಿ,
ಬೇಕು.
ನೋಡ್ರಿ ಫಸ್ಟ್.
ನಾವು ಯಾರು ನೋಡಿಲ್ಲ. ಫಸ್ಟ್ ನಾವು ಬುದ್ಧ ಬಾಬಾ ಸಾಹೇಬ್ನಿಂದ ಬುದ್ಧ ನೋಡಿದ್ವಿ.
ನೋಡ್ರಿಲ್ಲ, ನಾನು ಏನಾಕತ್ತೇನೆ ಜಿಲ್ಲಾ ಆಡಳಿತ ಕೇಳತ್ತೇನೆ.
ಹೌದು, ನೀ ಹೇಳಿದ್ದು ಕೇಳೇನ
ಆ ತರ ಕೇಳಿಲ್ಲ ಅಂದ್ರೆ ಇವ್ರು ಸತ್ರು ಹಾಕೋಗಿಲ್ಲ.
ಇಲ್ಲ, ನೀವು ಹೇಳಿದ್ದು ಕೇಳೇನ.
ನನಗೆ ಗೊತ್ತೈತಿ ಯಾವಾಗ ಏನು ಮಾಡ್ಬೇಕಂತ ಹೇಳಿ.
ಅದಕ್ಕೆ ಜಿಲ್ಲಾಧಿಕಾರಿಗಳು ಏನು ಹೇಳಿದ್ರೆ, ಈ ಸಲ ನೀವು ಸಲಹೆ ಕೊಟ್ಟಂದ್ರೆ ಮುಂದಿನ ಇದ್ರೊಳಗೆ ನಾವು ಸರಿಪಡಿಸ್ತೇವೆ.
ಇಷ್ಟ ಆದ್ರೆ ಅದನ್ನು ಪಟಕ್ನೆ ಕುಂದ್ರಬಾರ್ದೆ. ಮೀಡಿಯಾದವ್ರು ಬಂದಾರ ವಿಷಯ ಹಾಕ್ತಾರ, ಅದ್ರ CM ಮುಡ್ತೈತಿ. ನಿಮ್ಮ ಕರ್ಕೊಂಡ್ ಅಡ್ಡಾಡಿ ಅಲ್ರಿ, ನಿಮ್ಮನ್ನ ಕರ್ಕೊಂಡ್ ಅಡ್ಡಾಡಿ ನಮ್ಮ ಧರ್ಮದ ಗುರುಗಳ ಅಂತ ಹೇಳ್ಕೊಂಡು ನಿಮ್ಮ ಅಡ್ಡಾಡಿ ನಾನು.
ಹೌದು ಬಿಡಿ. ಈಗ ನಮ್ಮವ್ರಂತ ನೀವು ಕರ್ಕೊಂಡು ಅಡ್ಡಾಡ್ತೀವಿ.
ನಿಮಗ್ ಒಂದು ದಿವಸ ನೀವು ಅವತ್ತು ಅಟ್ರಾಸಿಟಿ ಮಾಡೋದು ನಿಮ್ಗೆ ಏನು ಅಂದಾನೆ?
ಯಾರಂದ್ರು ಮರ ಯಾರು ಅಡ್ಸಿಡಿ ಮಾಡಿ ನಿನಗೆ?
ಈಗ ಕೇಳಿಲ್ಲಿ
ಯಾಕೆ ಬಂದಿದ್ದೀನಿ?
ಅಲ್ಲ, ನೀವು ಅಟ್ರಾಸಿಟಿ ಮಾಡೋದು ಏನು ಅಂದಾನೆ ನಿಮ್ಗೆ?
ನಾವು ಪೊಲೀಸ್ ಬರೋದಿಲ್ಲ.
ಯಾಕೆ ಬಂದಿಲ್ಲ?
ಯಾರಕ್ಕೆ ಬಂದಿ?
ಬರೀ CC footage ಅದಾವ ಎಲ್ಲ.
ನಮ್ಮ ಹುಡುಗ
ಏನಾರ ಇರ್ಲಿ, ನಾ ಮಾಡಕತ್ತಿದ್ನಿಲ್ಲ, ಸಮಾಜ ಸುಧಾರಣೆ ಮಾಡ್ತೇನೆ ನಾನು.
ಪರಮೇಶ, ರಮೇಶ್,
ಅಟ್ರಾಸಿಟಿ ಒಂದು ಮಾರ್ಗ ಅಲ್ಲ ಇದಕ್ಕೆ.
ಹೋಗ್ ಬಿಡ್ರಿ ಅಲ್ಲಿ.
ಕೇಳಿರ್ಲಿ, ನಾನು ಎಷ್ಟು 30 ವರ್ಷ ಹೋರಾಟ ಮಾಡತ್ತೇನೆ, ಯಾವ ಮೇಲೆ ಅಟ್ರಾಸಿಟಿ ಮಾಡಿಲ್ಲ.
ಏ
ಹೇಳ್ರಿ, ನಾ ಅಟ್ರಾಸಿಟಿ ಮಾಡೇ ಇಲ್ಲ, ನಾ ಮಾಡ್ತಿದ್ದೇನೆ.
ವಿಷಯ ಅಂತಾರಲ್ಲ, ಬರ್ಲಿಲ್ಲ ಹೋಮ.
ಅದು ಮುಗಿಸ್ಪ ಗುರು, ಸಮಾಜ ಐತಿ, ಮುಗಿಸ.
ನಾನು ಸುಮ್ಮನೆ ನೋಡ್ರಿ, ಪಟಕ್ ನಾವು ಹಾಕೊಳ್ಳೋ ಸಮಾಜದ ಮುಂದೆ, ಸಮಾಜ ಮುಂದೆ ಮತ್ ಕೊಳಪಡಿ ಹಿಡಿದು ಯಾಕೆ ಬೇಕಾಗ?
ಎಲ್ಲರಿಗೂ ಅವಮಾನ ಆಗತ್ತಿದ, ಅವಮಾನ ನೀನ್ ದೊಡ್ಡವಾಗಲ್ಲ ಮತ್ತೆ ಅವ್ರು ಸಣ್ಣ ಮಾಡಿ ನೀನ್ ದೊಡ್ಡವಾಗಲ್ಲ.
ನಾ ಎಲ್ಲಿ ದೊಡ್ಡ ಗೊತ್ತಾಗತ್ತೆ ಹೇಳೋದನ್ನ. ನಾ ಕೇಳಾಕತ್ತೇನೆ ಅದನ್ನ.
ಬಿಡ್ರಿ ಸರ, ಬಿಡ್ರಿ.
ನಾನು ಸಮಾಜ ಕೇಳಾಕತ್ತೇನೆ. ಸಮಾಜ ಬಿಟ್ಟು ಕ್ಯಾಶ್ ಎಲ್ಲರೂ ಅಂಬೇಡ್ಕರ ಬೇಡ, ಇವನು ಬೇಡ ಅಂತಾರೆ, ಎಲ್ಲ ನೀವು ಬೇಡ ಅಂತೀರಿ, ಎಲ್ಲಾರು ಬೇಡ ಅಂದ್ರೆ ಏ ಪ್ರಕಾಶ್ ಮಲ್ಲಿಗೌಡ ಏ ಅಂಬೇಡ್ಕರ್ ಕಾರ್ಯಕ್ರಮ ಅಲ್ಲ ಇವ್ರು ಅಂತಾರೆ.
ಯಾರು ಕಾರಣ ಮರ ನಮಗ ಕೆಲವು ಸರಿ ಐತಿ.
ಹೋಗ್ಲಿ ಬಿಡ್ರಿ
ಅಂಬೇಡ್ಕರ್ ಇಲ್ಲ ಅಂದ್ರೆ ಬದುಕ್ರಿಪ್ಪ ನೋಡೋಣ ಹಂಗಾರೆ ನೀವು. ಅಂಬೇಡ್ಕರ್ ಇಲ್ಲ ಹಂಗ ಬದುಕ್ರಿ ನೋಡೋಣ.
ಏ ಅಂಬೇಡ್ಕರ್ ಬೇಡ ಯಾರು ಅಂದಿಲ್ಲ.
ಯಾರು ಬಂದಿಲ್ಲ ಹೇಳ ನೋಡಿ, ಇವನು ಹೇಳಿದ, ಇವನು ಹೇಳಿದ,
ಬ್ಯಾಡದಲ್ಲ ಮರೆಯ.
ಲೆಕ್ಕಾರಿನೂ ಹೇಳಿದ, ಲೆಕ್ಕಾರಿ ಹೇಳಿದಿಲ್ಲ ಅವನ.
ಕಾರ್ಯಕ್ರಮ ಮುಗಿಸೋಣ.
ಅಸಹ್ಯ ನೀವು ಕಾರ್ಯಕ್ರಮಗಳು ಅಸಹ್ಯ ಮಾಡಿದ್ರಿ ಇದನ್ನ. ನಿಮಗೆ ಒಬ್ಬೊಬ್ಬರು 10 ಮಂದಿ ಕರ್ಕೊಂಡ್ ಬರೋದು ಗೊತ್ತಿಲ್ಲ ನಿಮಗೆ.
ಆಯ್ತು ಬಿಡ್ರಿ, ಏನ್ ದೊಡ್ಡ ಹಾಕು ಏನ್ ದೊಡ್ಡ ಮುಗಿಸ್ಬಿಡಿ ಸಾಕು.
ಅಂಬೇಡ್ಕರ್ ಇಲ್ಲ ಅಂದ್ರೆ ಯಾರ್ದು ಇಲ್ಲ. ಆ ಮನಿ ಮುರಿತಾನೆ, ಅದನ್ನ ಮುರಿತಾನೆ.
ಮುಗಿಸ್ಬಿಡಿ, ಮುಗಿಸ್ಬಿಡಿ.
ಸಮಾಜ ಏ ಬಿಡ್ರಿ, ಎಲ್ಲಾರ ಕಡೆಯಿಂದ ಸಮಕ್ಷಮ ಕೇಳೋದನ್ನ
ಏ ಮುಗಿಸ್ಬಿಡಿ ಮಾರಾಯ, ದಯಮಾಡಿ ಮುಗಿಸ್ಬೇಕು ಪರಮೇಶ್, ದಯಮಾಡಿ ಮುಗಿಸ್ಬೇಕು, ದಯಮಾಡಿ ಮುಗಿಸ್ಬೇಕು, ದಯಮಾಡಿ ಮುಗಿಸ್ಬೇಕು.
ನಾನು ಸಮಕ್ಷಮ ನಾನು ಮುಗ್ಸಾಕ್ ನಾ ಕೇಳಿಲ್ಲ, ನಾ ಹೊಡೆದಾಡಕ್ ಬಂದಿಲ್ಲ. ಅವ್ ತಿಂಡಿ ಹಡಿಸಿದ್ರ ತಿಂಡಿನ ಹಡಿಸ್ತಾನೆ.
ಈಗ ಗೊತ್ತಾತ ಅವನಿಗೆ
ನಾನು ಮಾತಂದ್ರ ಮಾತಾ ಕೇಳ್ತೇನೆ.
ಬಿಡ್ರಿ ಸುಮ್ಮನೆ.
ನಾನು ಕೊಳಪಾಟಿ ಬಡಕ್ನ ಬಂದ್ ಹಿಡಿದ ಮನುಷ್ಯ.
ತಪ್ಪಾಗಿತ್ತು ಬಿಡು, ತಪ್ಪಾಗಿತ್ತು, ಹಿಡಿಬಾರ್ದಾಗಿತ್ತ, ಹಿಡಿಬಾರ್ದಾಗಿತ್ತ, ಹಿಡಿಬಾರ್ದಾಗಿತ್ತ ಎಲ್ಲ ತಪ್ಪು.
ಆ ಗುರು ಸ್ಥಾನ ಇಲ್ಲ ನೋಡ, ನಿಮ್ ಗುರು ಸ್ಥಾನ ಹೊಕ್ಕತಿ. ನಾನು ಮಾತಾಡ್ರೆ ಮತ್ತೆ ಇನ್ನೊಮ್ಮೆ ಹೇಳ್ತೇನೆ ಕೇಳಿ. ನಿಮ್ಮ ನಾನು ನಮ್ಮ ವಿಷಯದಾಗ ನಿಮಗೆ ಹೇಳ್ತೇನೆ, ನಮ್ಮ ವಿಷಯದಾಗ ನಾ ತಪ್ಪು ಮಾಡೋದಿಲ್ಲ. ನಮ್ಮ ಬಂದು ತಿಂಡಿ ಹಡಿಸಿದ್ರಿ, ಆ ತಿಂಡಿನ ಹಡ್ಸೋ ನಾನು.
ಬಿಡ್ರಿ
ನನಗೆ ಯಾರು ಹಡಿಸಿದ್ರೆ, ನಮಗೆ ಯಾರು ಹಡಿಸಿದ್ರೆ ಹಡ್ಸೋಣ
ಬಿಡ್ರಿ ಸುಮ್ಮನೆ.
ಏ ಹಂಗೆಲ್ಲ ಮಾತಾಡ್ಬೇಡ
ಮತ್ತೆ. ಹೌದಾ? ಮತ್ತೆ ಕೊಳಪಡಿ ಯಾಕೆ ಹಿಡಿದ್ರಿ? ನನಗೆ ಯಾಕೆ ಹಿಡಿತೀರಿ ನೀವು?
ಬಿಡ್ರಿ, ಬನ್ನಿ, ಬೆಳೆಸ್ಬೇಡ ಅದನ್ನ.
ನಿಮ್ಮ ಸ್ಟೇಜ್ ಮೇಲೆ ಖುಷಿ ನಾವು ಸಪೂಜಿ ಕುಂತಿದ್ವಿ ಇಲ್ಲ.
ಗುರು ಗುರು
ತಪ್ಪಾಗೈತಲ್ರಿ ಸರ್,
ನಾ ಕೇಳೋದ್ ಕೇಳ್ತಾರಿಲ್ಲ.
ದೊಡ್ಡ ಮನುಷ್ಯ ಮಾಡಪ್ಪ, ಏನೋ ತಪ್ಪಾಗೈತಿ,
ನನಗೆ ಹೇಳಕ್ ಸ್ವಲ್ಪ ಸಮಾಜದವ್ರು ಅದಾರಲ್ಲಿ.
ಬಿಡ್ರಿ ಸರ್, ತಪ್ಪಾಗೈತಿಲ್ರಿ.
ಏನೋ ತಪ್ಪಾಗಿ, ದೊಡ್ಡ ತಪ್ಪಾಗಿ
ನನಗೆ ಯಾಕೆ ಹಿಡಿತೀರಿ? ನನಗೆ ಅದಾರಿಲ್ಲ ಇಲ್ಲಿ.
ಕ್ಷಮೆ ಬಿಡಿ, ಕ್ಷಮೆ ಬಿಡ್ರಿ.
ನನಗೆ ಕ್ಷಮೆ ಬ್ಯಾಡ್ರಿ, ಬಕ್ಕೈ ಅವ್ರೆ.
ನೀವು ಯಾಕೆ ಮಾಡ್ಕೊಂತೀರಿ?
ನನಗೆ ಬಕ್ಕೈರೆ.
ಒಂದ್ ತಪ್ಪಾಗೈತೆ ಅಂದ್ರೆ ಮುಗಿತಲ್ಲ ಕೆಲಸ, ಏನಾಗ್ತೈತೆ ಅಂದ್ರೆ ಮಾತಾಡ್ತು.
ನಾನ ಕೇಳಿಲ್ಲ,
ತಪ್ಪಾಯ್ತು ಅಂದ್ರೆ ಮುಗಿತ. ನಮ್ಮ ಅವ್ನು ವೈರಿಯವ, ನಮ್ಮ ವೈರಿಯವ.
ತಪ್ಪು ಬ್ಯಾಡ ನನಗೆ, ನನಗೆ ತಪ್ಪು ಬ್ಯಾಡ ಅವ್ರದ್ದು.
ತಪ್ಪಾಯ್ತು ಮಾತಾಡಿ ಅವ್ರಿಗೆ. ಯಾಕೆ ಹಿಂಗ್ ಮಾಡತ್ತೀರಿ? ಮಂದ್ಯಾಗ ಮರ್ಯಾದೆ ಆಗ್ತೀರಿ ನೀವು. ಒಂದ್ ಮಾತು ಹೇಳಿ ತಪ್ಪಾಯ್ತು ಅಂದ್ರೆ ಮುಗಿತದ.
ನೋಡ್ರಿ, ನೀವು ನೋಡ್ರಿ, ಅದು ನಾವೇನ್ ಚೆನ್ನಾಗಿ ಮುಂದ್ಕೂತೀವಿ.
ಏನ್ರಿ ನೀವು ಹಂಗಂತೀರ? ಏ ಗುರು, ಕೈ ಮುಗಿಪ, ನಾವು ಕೈ ಮುಗಿತೀವಿ.
ಕೈಯಲ್ಲ ನನಗೆ, ಕೈಯಲ್ಲ ಮರ್ಯಾದೆ ಕೊಳಪಡಿ ಜಿಲ್ಲಾಡಳಿತದ ಮುಂದೆ, ಜಿಲ್ಲಾಡಳಿತದ ಮುಂದೆ ನಾನು ಕೊಳಪಡಿ ಹಿಡಿದ್ರೇನೆ?
ನೀ ಕೇಳೋದು ಸರಿ ಐತಿ, ನೀ ಕೇಳೋದು ಸರಿ ಐತಿ.
ನಾನು ಕೊಳಪಡಿ ಯಾಕೆ ಹಿಡಿಬೇಕು?
ಒಬ್ಬ ತಪ್ಪು ಮಾಡ್ಯಾರ ಸಮಾಜ ನಮ್ಮ ಸಮಾಜ.
ನನಗೆ ಯಾಕೆ ಹಿಡಿಬೇಕು? ಅಂಬೇಡ್ಕರ್ ಫೋಟೋ ಕೈ ಪ್ರತಿಯೊಬ್ಬನ ಕಾರ್ಯಕ್ರಮಕ್ಕೂ ಅಂಬೇಡ್ಕರ್ ಲಿಂಕ್ ಮಾಡ್ತೀರಿ.
ಇದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ.
ಬಾಬೂಜಿ ರಾವ್ ತಡ್ರಿ, ಬಾಬೂಜಿ ನಾವು ಕಾರ್ಯಕ್ರಮ ಇದ್ದಾಗನು ಅಂಬೇಡ್ಕರ್ ಲಿಂಕ್ ಮಾಡ್ತೀರಿ. ಬುದ್ಧನ ಕಾರ್ಯಕ್ರಮ, ಬುದ್ಧನ ಪರಿಚಯ ಮಾಡಿದವ್ರು ಯಾರ್ರೀ?
ಇದು
ಬಾಬಾ ಸಾಹೇಬ್ರು ಇಂಡಿಯಾಕ. ಮತ್ತ ಅವ್ರದ ಫೋಟೋ ಬೇಡ ಅಂತಂದ್ರೆ ನೀವು ಇಡ್ಬೇಕದನ್ನ.
ಈಗ ಬುದ್ಧ ಜಯಂತಿ, ಬುದ್ಧ ಜಯಂತಿ, ಬುದ್ಧ ಜಯಂತಿ, ಬುದ್ಧ ಜಯಂತಿ ಮತ್ತೆ ಸರ್ಕಾರ ನಮ್ಗೆ ಡೈರೆಕ್ಷನ್ ಕೊಡುತ್ತೆ.
ಅಂಬೇಡ್ಕರ್ ಅದಕ್ಕೆ.
ಆಯ್ತು, ಓಕೆ.
ಕಾರ್ಯಕ್ರಮ ಮುಂದುವರಿಸಿ, ದಯವಿಟ್ಟು ಕಾರ್ಯಕ್ರಮ ಮುಂದುವರಿಸಿ.
ಬುದ್ಧ ಜಯಂತಿ ಇದ್ದಾಗ ಬುದ್ಧ
ಪೂರ್ವಭಾವಿ ಸಭೆ ಕರೆದಿತ್ತು.
ಹೌದು.
ಅದರಲ್ಲಿ ಭಾಗವಹಿಸಿದಂತವ್ರು ಎಲ್ಲರಿಗೂ ಗೊತ್ತೈತಿ. ಅಲ್ಲಿ ಬರ್ಲಿಲ್ಲ
ಹೇಳ್ಬೇಕಿತ್ತಲ್ಲ,
ಈಗ ನಿಗದಿತ
ಅಂದ್ರೆ ಇಲ್ಲಿ ಬರ್ಲಿಲ್ಲ ರೀ.
ಹೇಳ್ಬೇಕಿತ್ತು.
ಪೂರ್ವಭಾವಿ ಸಭೆಯಲ್ಲಿ ಏನು ನಾವು ನಿರ್ಧಾರ ಮಾಡಿದ್ವಿ, ಆ ಪ್ರಕಾರ ಕಾರ್ಯಕ್ರಮ.
ಅಂಬೇಡ್ಕರ್ ಅನುಯಾಯಿಗಳು ನೀವು, ಹೇಳ್ಬೇಕಾಗಿತ್ತು ನೀವು. ನಾವ್ ಬರ್ಲಿ ಬಿಡ್ಲಿ, ನೀವು ಸೀನಿಯರ್ ಅದಿರಿ, ಅಂಬೇಡ್ಕರ್ ಅನುಯಾಯಿಗಳು ಅದಿರಿ, ಭಾಳ ವರ್ಷದಿಂದ ಎಲ್ಲ ತಿಳಿದವ್ರು ಅದಿರಿ, ಹೇಳ್ಬೇಕಾಗಿತ್ತು.
ಅವಾಗ ಅವಾಗ ಹೇಳ್ಬೇಕ್ರಿ.
ನಾವ್ ಬಂದ್ ಹೇಳೋದಲ್ಲದನೆ ಅವಾಗ ಹೇಳಾಕ ನಿಮಗೇನಾಗಿತ್ತು ಎಲ್ಲರಿಗೆ?
ಅಲ್ಲಲ್ಲ, ಅವಾಗ
ಡಿಸ್ಕಷನ್ ಆಗಿರ್ತೈತಿ, ಅದ್ರ ಬಗ್ಗೆ
ಡಿಸ್ಕಷನ್ ಮಾಡ್ಬೇಕಲ್ಲ, ಇಡ್ಬೇಕು, ಇರ್ಸಾಕ ಹೇಳ್ಬೇಕಿತ್ತ.
ಮಾಡೇ
ಮತ್ತೆ ಏನ್ ಮಾಡಕತ್ತೀವಿ ನಾವು? ಅಂಬೇಡ್ಕರ್ ಯಾಕೆ ಹೇಳತ್ತಿಲ್ಲ? ಅಂಬೇಡ್ಕರ್ ಯಾಕೆ ಹೇಳಕತ್ತಿಲ್ಲ? ಮಾಡ್ಕೊಂಡ್ ಬಂದಿರೈತಿಲ್ಲ ಎಲ್ಲಾ ಕಾರ್ಯಕ್ರಮದೊಳಗ ಎಲ್ಲ ಮಾಡ್ತೇವಿಲ್ರಿ ಎಲ್ಲರೂ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.